ಸರ್, ಇದೇನೇ ಗಿಡ ಏನು ಇಷ್ಟು ಚಿಕ್ಕ ಹಣ್ಣು ಇದೆ?
ಇದೆ ಸರ್, ಇದು ಲೆಮನು.
ಹಾಂ ಹಾಂ ಹಾಂ, ಮಾಮೂಲು ಲೆಮನು. ಓಕೆ, ನಿಂಬೆಹಣ್ಣು.
ಹಾಂ, ನಿಂಬೆಹಣ್ಣು.
ಹಾಂ ಹಾಂ ಹಾಂ
ಇದು ಚಿಕ್ಕ ನಿಂಬೆಹಣ್ಣು. ಇದು ಕ್ರಾಸ್ ಮಾಡಿರೋದು ಕಿತ್ತಳೆ ಹಣ್ಣು.
ಹಾಂ
ಇದು ಕ್ರಾಸ್ ಮಾಡಿರೋದು. ಇದು ನಿಂಬೆಹಣ್ಣು ಕ್ರಾಸ್ ಮಾಡಿರೋದು.
ಕಿತ್ತಳೆ ಹಣ್ಣು ಮತ್ತು ನಿಂಬೆಹಣ್ಣು ಎರಡು ಗಿಡ ಕ್ರಾಸ್ ಮಾಡಿರೋದು. ಹಾಂ
ಈಗ ನೋಡಿ, ಗಿಡ ಎಷ್ಟಿದೋ ಕಾಯಿ ಎಷ್ಟಿದ್ದಾವೆ, ಎಲೆ ಎಷ್ಟಿದೋ ಕಾಯಿ ಅಷ್ಟು ಕಾಯಿ ಇದ್ದಾವೆ.
ಹಾಂ, ಒಂಥರ ಎಲೆ ಎಷ್ಟಿದೆ ಅಷ್ಟಿದೆ. ಇದು ಯಾವ ಥರ ಬರುತ್ತೆ ಅಂತ ಅದು ಒಳಗಡೆ?
ಇದು ಸರ್, ಇದು ಆರೆಂಜ್ ಕಲರ್ ಬರ್ತದೆ.
ಮಾಮ್ ಹಾಂ, ಹೋದ್ರೆ ಆರೆಂಜ್ ಕಲರ್ ಬರುತ್ತೆ.
ಹಾಂ
ಅಂದರೆ ಬೇರೆ ದೇಶಗಳಲ್ಲಿದೆ, ನಮ್ಮ ದೇಶಗಳಲ್ಲಿ.
ಹಾಂ ಇದು ಮೊನ್ನೆ ಮಗ ಬೆಂಗಳೂರಲ್ಲಿ ಏನೋ ನರ್ಸರಿಗೆ ಹೋಗಿದ್ನಂತೆ, ಅಲ್ಲಿಂದ ತಗೊಂಬಂದು ನಾನು.
ಹಾಂ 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 ಓ ಓಕೆ, ಅದು ವಿಶೇಷ. ಹಾಂ
ಈ ಈ ಸುತ್ತು ಇವು ಹಾಕೊಂಡಿದ್ದೀವಿ ಸರ್, ಲಕ್ಷ್ಮಣ ಫಲ. ಇಲ್ಲಿ ಮ್ಯಾಂಗೋ ಒಂದು ಹತ್ತು ಗಿಡ ಹಾಕೊಂಡಿದ್ವಿ.
ಹಾಂ, ಲಕ್ಷ್ಮಣ ಫಲದ ಅದೇ ನೀವು ಹೇಳಿದ್ರೆ ನಾಲ್ಕು ವೆರೈಟಿ ಉಪ್ಪಿನಕಾಯಿ ಹಣ್ಣುಗಳು.
ಹಾಂ, ನಾಲ್ಕು ವೆರೈಟಿ. ಹಾಂ, ಎರಡು ಎರಡು ಗಿಡ ಉಪ್ಪಿನಕಾಯಿ,
ಹಾಂ ಓಕೆ.
ಬನಾನಾ ವೆರೈಟಿ
ಹಾಂ ಎರಡು ಅದು.
ಮತ್ತು ಸಿ ಈಗಲೂ ಈಗಲೂ ಹಾಂ
ಈ ಬನಾನ ಇದು ಆಂಧ್ರ ಸ್ಪೆಷಲ್ ಸರ್, ಚಕ್ಕರೆ ಕೇಳಿ ಅಂತ.
ಇದಾ ಏನು ವಿಶೇಷ?
ಹ್ಞೂ
ಮಾಮೂಲಿಗೂ ನಮ್ಗಳಿಗೂ ಏನು ವ್ಯತ್ಯಾಸ ಇದೆ ಇದು?
ಸರ್, ಇದೇನು ಜಾಸ್ತಿ ಕಾಯಿ ಇರಲ್ಲ, ಒಂದು ಗೊನೆಗೆ ಒಂದು ನಲವತ್ತು ಮೂವತ್ತೈದು ಕಾಯಿ ಬರ್ತವೆ.
ಹಾಂ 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 ಹಾಂ, ಬಟ್ ಹಣ್ಣು
ಅದು ಹಣ್ಣು ಒಳ್ಳೆ ಸಕ್ಕರೆ ಇದ್ದಂಗೆ ಇರ್ತದೆ.
ಹ್ಞೂ, ಅಂದರೆ ಭಾಳ ಸ್ವೀಟು, ಕಾಯಿ ಕಡಿಮೆ ಸ್ವೀಟ್ ಇರ್ತದೆ.
ಹಾಂ, ಅದಕ್ಕೆ ಸಕ್ಕರೆ ಕೇಳಿ, ಅದ್ರ ಹೆಸರೇ ಸಕ್ಕರೆ ಕೇಳಿ.
ಸಕ್ಕರೆ ಕೇಳಿ. ಓ ಸೂಪರ್. ನಾವು ಬೂದ್ಬಾಳೆ ಅಂತೀವಿ, ಅದು ಒಂಥರ ಅದು ಚಿಕ್ಕಗೆ ಬರುತ್ತೆ, ಇದೇ ಬೇರೆ.
ಬೂದ್ಬಾರಿ ಬೆಳೆ ಸರ್,
ಹಾಂ, ಅದಕ್ಕೆ ಹಾಂ ತಳಿ ಬೆಳ್ಸೋಣ ಅಂತ.
ಇದೇ ಬೇರೆ. ಹಾಂ, ಅದೇ ಬೆಳೆಸೋಣ ಅಂತಲ್ಲ, ಪಾಪ ಒಂದು ಹತ್ತು ಗಿಡ ತಂದವನೇ.
ಹಾಂ, ಮತ್ತು ಹಾಂ ಹಾಂ
ಬರುವಾಗ ಅವ್ರ ಕಾರ್ ಆಕ್ಸಿಡೆಂಟ್ ಆಗಿ ಲೇಟಾಗಿ ಬಂದಿದ್ದು, ಇದೊಂದು ಮಾತ್ರ ಉಳ್ಕಂತ ಮಾತ್ರ.
ಓ ಹಾಂ, ಇಲ್ಲ ಬಿಡಿ, ನಿಮ್ಮಿಂದ ಡೆವಲಪ್ ಆಯ್ತು. ಇವ್ರು ಹೇಳ್ತಾ ಇದ್ರು ನಾಲ್ಕೈದು ವೆರೈಟಿ ಮ್ಯಾಂಗೋ ಅಂತ. ಇಲ್ಲೇ ಕಣ್ಮುಂದೆ ನೋಡ್ತಾ ಇದ್ದೀರಿ, ಒಂದು ಐದಾರು ಥರ ಮ್ಯಾಂಗೋ ಮತ್ತು ಇಲ್ಲಿ ಸಪೋಟಗಳು.
ಸರ್ ಇದು ರಸಮ್ ಅಂತ ಹೇಳಿ, ಚಿಕ್ಕ ರಸ ದೊಡ್ಡ ರಸ ಅಂತ ಇದ್ದಾವೆ.
ಹಾಂ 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 ಹಾಂ
ಇದು ಒಂದು ರಸ, ಅದು ಒಂದು ರಸಮ್ ಗಿಡಗಳು.
ಓ ಓ ಅಂದರೆ ಹಾಂ ಬೆನಿಶಮ್ ನಮ್ಮಂಗೆ ನಾವೇನಂದರೆ ಆಲ್ಪಾನ್ಸು ಆಳುಮುಳು ಆ ಥರ ಇಲ್ಲ.
ಇದು ಬೆನಿಷನ್, ಅದೇ ಬಂಗಿನಪಲ್ಲಿ ಅಂತೀರಲ್ಲ ಸರ್, ಅದು
ಮಂಗ್ ಹಾಂ ಹಾಂ ಇದನ್ನ ಇದು
ಇದು ರಸಮೇ ಸರ್.
ರಸಮ್.
ಹ್ಞೂ, ರಸಮ್ ಇದು.
ಹಾಂ ಓಕೆ ಓಕೆ. ಹಾಂ,
ಇದು ಬಂಗಿನಪಲ್ಲಿ ಸರ್.
ಬಂಗನಪಲ್ಲಿ. ಓಕೆ ಹಾಂ ಓಕೆ. ಕಾಯಿಲೆ ಇಲ್ಲೇ ಬೀಳ್ತಾ ಇದೆ ತಳ್ಳುಗಳು, ಅವನೇ ಎತ್ತಿ ನರ್ಸರಿ ಮಾಡ್ತಾರೆ. ಅವ್ರು ಏನು ಹೇಳಿದ್ರಲ್ಲ ಮ್ಯಾಂಗೋ ವೆರೈಟಿಗಳು ಎಲ್ಲ ಮೂರು ವರ್ಷದ ಗಿಡ ಇವ್ರು ಬಂದಮೇಲೆ ಮಾಡಿರೋದು ಇವು ಎಲ್ಲ ನೋಡಿ. ಅಲ್ಲೇ ಹಾಂ ಆಗಲೇ ಹೂವು ಆಗಲೇ ಹೂವು ಬರ್ತಾ ಇದೆ, ವರ್ಷ ಪೂರ್ತಿ ಇರಂಗೆ ಇದು.
ಇದು ಪುನಾಸ ಸರ್. ಇದು ನೋಡಿ ಈಗ ಬಂದಿದೆಯಲ್ವ ಹೂವು. ಹಾಂ ಹಾಂ, ಪುನಾಸ ಅಂದರೆ ವರ್ಷಕ್ಕೆ ಎರಡು ಸರ್ತಿ ಬರ್ತದೆ.
ಓಕೆ ಓಕೆ ಹಾಂ, ಈಗೆಲ್ಲ ಮ್ಯಾ ಈಗ ಮ್ಯಾಂಗೋ ಸೀಸನ್ ಎಲ್ಲ ಈಗ ಆಲ್ರೆಡಿ ಇಲ್ಲಿ ಹೂ ಬಿಟ್ಟಿದೆ ಇದು, ಇದರಲ್ಲಿ ಹೂ ಬಿಟ್ಟಿದೆ ಖಂಡಿತ.
ಇದೊಂದು ಅದೊಂದು ಎರಡು ಗಿಡ ಹಾಕಿದ್ವಿ. ಹಾಂ ಹೌದು ಸರ್. ಇವು ಪುನಾಸ ಅಂತ ನಮಗೇನಂದರೆ ಚಟ್ನಿ,
ಹಾಂ,
ಕಬ್ಬು
ಲೋಕಲ್ ಟೈಮಲ್ಲಿ ಚಟ್ನಿ.
ಇದು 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 ಯಾವ ತಳಿ? ಇದು ಅದೇನಾ?
ಹಾಂ, ಇದು ಅದು ಪುನಾಸ ಸರ್, ಎರಡು ಗಿಡ.
ಹಾಂ, ಎರಡು ಅದೇ ಹಿಂಗೆ ಹೂ ಕಾಣ್ತಾ ಇದ್ದಿಲ್ಲ ನೋಡಿ, ಬೇರೆ ಗಿಡದಲ್ಲಿ ಎಲ್ಲೂ ಕಾಣ್ತಾ ಇಲ್ಲ, ಇದರಲ್ಲೇ ಕಾಣ್ತಾ ಇದೆ.
ಹೌದು ಸರ್, ಎರಡು ಗಿಡದಲ್ಲೇ ಇದೆ ನೋಡಿ, ಎರಡು ಗಿಡ ಪುನಾಸ ಅಂತ.
ಹಾಂ, ಮತ್ತು ಇವರು ಕಬ್ಬು ಹೇಳ್ತಾ ಇದ್ರಲ್ಲ, ಒಂದು ಕಾಲು ಎಕರೆ ಒಂದು ಕುಂಟೆ ಕಬ್ಬು ಹಾಕೊಳ್ತೀವಿ ಅಂತ.
ಹಾಂ ಹಾಂ, ಒಂದು ಮುಕ್ಕಾಲು ಗುಂಟೆ ಸರ್ ಇದು.
ಹಾಂ ಹಾಂ
ಇದು ನಮಗೆ ವರ್ಷಕ್ಕೆ ಒಂದು ಕ್ವಿಂಟಾಲ್ ಬೆಲ್ಲ ಆಗ್ತದೆ
ಹಾಂ ಹಾಂ, ನ್ಯಾಚುರಲ್ಲಾಗಿ ಏನು ಇವ್ರು ಮಾಡಲ್ಲ, ನೀರು ಒಂದು ಕೊಡ್ತಾರೆ ಬೇಸಿಗೆ ಅನ್ಕೊಳ್ತೀನಿ.
ಅಷ್ಟೇ. ಅಷ್ಟೇ,
ನೋಡಿ ಏನು ಕಬ್ಬು ಆಲೆ ಮಲಿಕೊಂಬಿಟ್ಟಿದೆ, ಅಂದರೆ ಅಷ್ಟು ಹೆಲ್ತಿಯಾಗಿ ಬೆಳೆದಿರೋದ್ರಿಂದ ಕಬ್ಬು ಗಿಣ್
ಏನಿಲ್ಲ ಸರ್, ಅದು ತೊಳೆದಿರೋ ನೀರು ಇಲ್ಲಿಗೆ ಬರ್ತಾವೆ ಅಷ್ಟೇ.
ಓ ಕೊಡಕೆ ತೊಳೆದಿರೋದು ನೀರು.
ಹಾಂ, ಒಟ್ಟಿಗೆ ತೊಳೆಯಲ್ಲ, ಈ ಈ ಹಾಲಿನ ಕ್ಯಾನು ಅವು ಇವು ತುಳಿತೀವಲ್ಲ ಸರ್, ಆ ನೀರು ಬರ್ತದೆ.
ಹಾಂ ಹಾಂ ಓ, ಆ ಥರದ್ದು. ಓಕೆ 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 ಹಾಂ, ನೋಡಿ ಇಲ್ಲೇ.
ಈ ಸೀತಾಫಲ ನೋಡಿ ಸರ್.
ಹಾಂ, ಸೀತಾಫಲ ನ್ಯಾಚುರಲಾಗಿ ಬೆಳೆದಿದೆ ನೋಡಿ. ಕಬ್ಬು ಜಾಗ ಮನೆ ಪಕ್ಕದಲ್ಲಿ ಮೆಳೆ ಬೆಳ್ಕೊಳ್ಳೋ ಬದಲು ಇವ್ರದ್ದೆಲ್ಲ ಒಂದು ಕಬ್ಬನ್ನೇ ನಾಟಿ ಮಾಡಿಬಿಟ್ಟವ್ರೆ. ವರ್ಷಕ್ಕೆ ಬೇಕಾದದ್ದು ಬೆಲ್ಲ ಸಿಗ್ತದೆ ಪ್ರತಿಯೊಂದು. ನೋಡಿ, ತೋಟದಲ್ಲಿ ಯಾವ ಕಡೆ ಹೋದರೂ ಇವ್ರದ್ದು ಹಸಿರು ಅನ್ನೋದು ಕಾಣ್ತಾ ಇದೆ. ಎಲ್ಲಿ ನೋಡಿ ಮಲ್ಬರಿ ಅಂತ ಹೇಳ್ತಾಯಿದ್ರು, ಮಲ್ಬರಿ ಇದಕ್ಕೂ ಆಯ್ತದೆ, ಹಣ್ಣುಗಳು ಆಯಿತು, ಇಲ್ಲ ಸೊಪ್ಪಾರು ಆಯಿತು ಹಸುಗಳಿಗೆ. ನೋಡಿ ಕಬ್ಬು ಇಲ್ಲೂ ಬಿಟ್ಟಿಲ್ಲ.
ಇಲ್ಲ ಸರ್, ಮಲಬಾರಿ ಇಲ್ಲಿಂದ ಈಚೆಗೆ ಬೇರೆಯವ್ರದ್ದು, ನಮ್ಮ ಕಡೆ ಎರಡು ಗಿಡಗಳೇ ಬಿಟ್ಕೊಂಡಿದ್ವಿ ಅಲ್ಲಿ ಒಳಗಡೆ.
ಹ್ಞೂ ಹ್ಞೂ ಒಳಗಡೆ. ಹಾಂ ನೋಡಿ, ಮತ್ತು ತೆಂಗು ಮರದಲ್ಲಿ ಎಲ್ಲ ಮೆಣಸು ಹಬ್ಸಿರೋದು. ಅವ್ರು ಏನು ಹೇಳ್ತಾಯಿದ್ರು, ಮೆಣಸು, ಅರಿಶಿನ, ಶುಂಠಿ, ಯಾವುದಿಲ್ಲ ಅನ್ನಲ್ಲ, ಕಾಫಿ. ನಾನು ಆ ಭಾಗದಲ್ಲಿ ವೀಡಿಯೋ ಮಾಡಿದಾಗ ಈಗ ನಾನು ಬಂದಿರೋದು ಈ ಕಡೆ ಹೊರಗಡೆ, ಈ ಕಡೆ ಬಡ್ರು ಕೊಡಕೆ ಪಕ್ಕ.
ಬ್ಲ್ಯಾಕ್ ಬ್ಲ್ಯಾಕ್ ಕಬ್ಬು.
ಹಾಂ ನೋಡಿ, ಅಲ್ಲೊಂದು ಅವರು ಮಗ ತೋರಿಸ್ತಾ ಇದ್ದಾರೆ ಬ್ಲ್ಯಾಕ್ ಕಬ್ಬು ಅಂತ. ನೋಡಿ ಇಲ್ಲಿ ವಿಶೇಷವಾಗಿದೆ.
ಅದು ನಾವು ಸಂಕ್ರಾಂತಿ ಟೈಮಲ್ಲಿ ಕಬ್ಬು, ಹಾಂ ಅದು ಅದು ಆ ಕಬ್ಬು
ಹಾಂ ಹಾಂ ಶೇಂಗ್ ಚಿಕ್ಕ ಗಿಂಡು ಬತ್ತಲ್ಲ ಅದು, ತುಂಡು ಗಿಂಡು ಬರ್ತಲ್ಲ ಅದು, ಅದು ಇರಬೇಕು ಅಂತ ಮಾಡ್ತಾಯಿದ್ದಾರೆ. ನಾನು ಈ ಕಡೆ ಕೊನೆ ಭಾಗಕ್ಕೆ ಬಂದಿದ್ದೀನಿ. ಯಾವ ಭಾಗದಲ್ಲಿ ನೋಡಿದ್ರು ಹಸಿರು ಮತ್ತು ಒಂದೇ ಥರ, ಎಲ್ಲೂ ಉಳುಮೆ ಇಲ್ಲ, ಏನಿಲ್ಲ. ಯಾವ ಕಡೆ ಹೋದರೂ ನ್ಯಾಚುರಲಾಗಿ ಬರ್ತಾಯಿದೆ.
ನೋಡಿ ಸರ್, ತ್ಯಾಗದ ಮಾರ್ಕ್ ಹಬ್ಬಿರೋದು ನೋಡಿ.
ಹಾಂ, ಮೆಣಸು ಅವ್ರು ಹೇಳ್ತಾರೆ ಎಲ್ಲರೂ ಬಿಟ್ಟಿಲ್ಲ. ಹಾಂ, ತ್ಯಾಗದ ಮರಕ್ಕೂ ಕೂಡ ಹಬ್ಬಿ ಅದು ಮೂರು ವರ್ಷಕ್ಕೆ ಗಿಡಗಳು ನೋಡಿದ್ರೆ ಒಂದು ಆಲೆ ಆರೇಳು ವರ್ಷದ ಗಿಡದಂಗೆ ಕಾಣ್ತೈತೆ.
ನೋಡಿ ಕಾಯಿ ನೋಡಿ ಹಂಗಿದಾವೆ.
ಹಾಂ, ಎಲೆಗೆ ಒಂದು ಕಾಯಿ ಕಾಣ್ತಾ ಇದೆ. ಅಂದರೆ ಭೂಮಿಲ ಸತ್ವ ಇರೋದ್ರಿಂದ ಹಂಗೆ ಒಂದೇ ಒಂದು ಕೆಮಿಕಲ್ ಇಲ್ಲ, ಉಳುಮೆ ಇಲ್ಲ, ಏನಿಲ್ಲ. ಪ್ರತಿಯೊಂದು ನೋಡಿ ಹಲಸು ಗಿಡದ ಹಲಸು ಮರಗಳು ಏನು ನೇತಾಕಿರುತ್ತೆ ಸೀಸನ್ ಬಂದಾಗ ಇವ್ರೇನು ತಿನ್ನೋರು ಇರೋದಿಲ್ಲ ಅಂತ ಕೇಳ್ಕೊಳ್ತೀನಿ.
ಇದು ಹಲಸಿನ ಮರ ಸರ್.
ಅದು ಇಂಥ ಇದ್ರ ಗಿಡದ ಪಕ್ಕದಲ್ಲಿ ಅಷ್ಟು ಚೆನ್ನಾಗಿ ಬಂದಿದೆ ನ್ಯಾಚುರಲಾಗಿ. ನೀರು ಹಾರ್ತಾ ಇದೆ. ನಾವು ಬಂದಾಗ ಆನ್ ಮಾಡಿದ್ರು, ಸ್ಪ್ರಿಂಕ್ಲರ್ ಹೇಳಿದ್ರು, ಕಾಲು ತಕ್ಕನಾಗಿ ಇವರು ನೀರಿನ ವ್ಯವಸ್ಥೆ ಮಾಡ್ಕೊಳ್ತಾರೆ. ಬಾಳೆ ಪಚ್ಚಬಾಳೆ ಇದೆ. ಹಾಂ ನೋಡಿ, ಕಾಫಿ ಎಲ್ಲ ಗಿಡದಲ್ಲೂ ಇದಿದೆ.
ಇದು ಗಟ್ಟೆ ಹಾಕ್ಲಿ ನೋಡಿ ಸರ್, ಇದು ಗಟ್ಟೆ
ಹಾಂ, ಬಾಳೆ ಗೆಡ್ಡೆಗಳು ಒಂದೊಂದು ತೆಗ್ದಿದ್ರು, ಒಂದೊಂದು ಉಳ್ಕೊಂಡಿರೋ ಹಂಗೆ ಬಂದಿದೆ ಗುಂಪು ಗುಂಪಾಳೆ ಪದ್ಧತಿಲೇ. ಹಾಂ.
ಸರ್.